ಓಂ ದಯಾಯ ನಮಸ್ತೆ ಭಗವಾನ್ ವಿಶ್ವೇಶ್ವರಾಯ ಮಹಾದಾರದಾಯ ಮದಶರಭ್ಯಶೇಂದ್ರಃ ಮಾದ್ವೇಷ ಭೋಗವಂತನಃ ಮಧುದೇವತನಃ
ಬರ್ರಿ ಮೆಂಬರ್ಗಳು.
ಕೈಯಲ್ಲಿ ಇಡ್ಬೇಡಿ, ನಿಂತ್ಕೊಳ್ಳಿ ಹಿಂಗೆ.
ಶ್ರೀ ಮಹಾದೇವತಾಭ್ಯೋ ನಮಃ. ಶುದ್ಧೋದಕೇನ ಸ್ಥಾಪಯಾಮಿ.
ಹಂಗೆ ನಿಂತ್ಕೊಳ್ಳಿ.
ಎಲ್ಲ ಭಕ್ತರು ಮತ್ತೆ.
ಏ-
ಇಪ್ಪತ್ತೆರಡು.
ಇಷ್ಟೇ ಇಷ್ಟೇ ಜನ ರೈತರ.
ಉತ್ಪಾದನೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೇ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೇ, ಎಲ್ಲ ಇಂಜಿನಿಯರ್ಸೇ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನೇಮಿತವಾಗಿರ್ತಕ್ಕಂಥ ವಿದ್ಯುತ್ ಶಕ್ತಿಯ ಸಲಹಾ ಮಂಡಳಿಯ ಸದಸ್ಯರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಸೀನಣ್ಣವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಎಲ್ಲ ಸದಸ್ಯರುಗಳೇ, ಎಲ್ಲ ನಮ್ಮ ಮುಖಂಡರುಗಳೇ ಮತ್ತು ವಿದ್ಯುತ್ ಶಕ್ತಿಯ ನೌಕರ ಬಂಧು, ಕರೆಂಟನ್ನ ಇನ್ ಮುಂದೆ ಅರಸೀಕೆರೆ ತಾಲೂಕಿಗೆ ಕೊಡ್ತಾರೆ. ಅರಸೀಕೆರೆ ತಾಲೂಕಿಗೆ ಆಗುತ್ತೆ. ಅದನ್ನ ಉಪಯೋಗಿಸ್ಕೊಂಡು ಇನ್ನ ನಿರಂತರ ಜ್ಯೋತಿನೂ ನಮ್ಗಿನ್ನ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ. ಯಾಕೆಂದ್ರೆ ಈ ಕರೆಂಟ್ಗೋಸ್ಕರ ನಿರಂತರ ಜ್ಯೋತಿ ಕಟ್ಟಕ್ಕಾಗಲ್ಲ, ಆ ಕರೆಂಟ್ಗೋಸ್ಕರ ಇದ್ದು ಕಟ್ ಮಾಡಕ್ಕಾಗಲ್ಲ. ಪಂಪ್ ಸೆಟ್ಗೆ, ರೈತರ ಪಂಪ್ ಸೆಟ್ಗಿನ್ನ ರೈತರ ಪಂಪ್ ಸೆಟ್ಗೆ ಎರಡು ಗಂಟೆ ಮೂರು ಗಂಟೆ ಕೊಡೋರು. ಇನ್ ಮುಂದೆ ನಿರಂತರವಾಗಿ ಹಗಲು ಹೊತ್ತು, ರಾತ್ರಿ ಹೊತ್ತು ಕೊಡಲ್ಲ, ಇನ್ನ ಹಗಲು ಹೊತ್ತು ಏಳು ಗಂಟೆ ಒಂಬತ್ತು ಗಂಟೆ ಕರೆಂಟ್ನ ಒಂಬತ್ತರಿಂದ ನಾಲ್ಕು ಗಂಟೆವರೆಗೆ ನಿರಂತರವಾಗಿ ವಿದ್ಯುತ್ ಶಕ್ತಿಯನ್ನ ರೈತರಿಗೆ ಕೊಡ್ತಾರೆ. ಇನ್ ಸ್ವಲ್ಪ ದಿವಸದಲ್ಲೇ ಪ್ರಾರಂಭ ಆಗುತ್ತೆ. ಇದು ಇಲ್ಲಿಂದ ಗಣ ಬಾಣಾವರ ಸ್ಟೇಷನ್ ಹೋಗುತ್ತೆ. Banavara M S S station ಹೋದ್ಮೇಲೆ ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಇದನ್ನ ತೊರದೆ ಹೋಗಿದ್ರೆ ನಾವು ಕರೆಂಟ್ ನಲ್ಲಿ ಬಹಳ ಹಿಂದೆ ಬೀಳ್ತಿದ್ದೋ. ಜನಗಳ ದಿವಸ ಹಣ ಎಲ್ಲ ಕಟ್ ಮಾಡಿದ್ರು, ನೀರು ಹೊಡಿತಿದ್ದೆ ಎಲ್ಲ ನಿಂತೋತು, ಪಂಪ್ ಸೆಟ್ ನಿಂತೋತು, ಇದ್ ನಿಂತೋತು. ದಿವಸ ಫೋನ್ ಕೇಳಿ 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 ನಮಗೂ ಸಾಕಾಗೋಗಿತ್ತು. ಈಗ ಹೆಂಗ ಇದೊಂದು ಆಗಿದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವ್ರಿಗೆ ಮತ್ತೆ ನಮ್ಮ ರಾಜ್ಯದ ವಿದ್ಯುತ್ ಶಕ್ತಿ ಮಂತ್ರಿಗಳಾದಂತ ಜಾರ್ಜ್ ಸಾಹೇಬರಿಗೆ ನಾವು ಅನೇಕ ಅನೇಕ ಧನ್ಯವಾದಗಳನ್ನ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ, ಅವರು ಬಂದು ಶಂಕುಸ್ಥಾಪನೆಯನ್ನ ಮಾಡಿ ನಮಗೆ ಇದಕ್ಕೆ ಇದೊಂದಕ್ಕೆ ಮೂವತ್ತು ಕೋಟಿ ಇಲ್ಲನ್ರಿ, ಮೂವತ್ತು ಕೋಟಿ ಕಡಿಮೆ ಅಂತ ತಿಳ್ಕೊಬೇಡಿ, ಮೂವತ್ತು ಕೋಟಿ ರೂಪಾಯಿ ಅಂದ್ರೆ ಆ ಕಾಂಟ್ರಾಕ್ಟ್ರು ವಸೂಲು ಮಾಡ್ಕೋಬೇಕು. ಕಾಂಟ್ರಾಕ್ಟ್ರು ಈಗ ಖರ್ಚು ಮಾಡಿ ಆಮೇಲಿಂದ ತಿಂಗಳ ಇಷ್ಟು ಅಂತ ಕೊಡ್ತಾರೆ ಅವ್ರಿಗೆ. ಇದ್ರ ಲೆಕ್ಕದಲ್ಲಿ, ಯೂನಿಟ್ ಲೆಕ್ಕದಲ್ಲಿ ಅವ್ರು ತಗತಾರೆ. ಇದು ಆದ್ರೆ ಆ ಇಪ್ಪತ್ತೈದು ವರ್ಷ ಇನ್ನ ನಾವಿರ್ತೀವೋ ಯಾರಿರ್ತಾರೋ ಗೊತ್ತಿಲ್ಲ, ಇಪ್ಪತ್ತೈದು ವರ್ಷಕ್ಕಂತೂ ಕರೆಂಟ್ ಯೋಜನೆ ಇಲ್ಲಪ್ಪ. ರೈತರಿಗೆ ದುಡ್ಡು ಬರುತ್ತೆ. ರೈತರಿಗೂ ಪಾಪ ಅವ್ರು ಬಹಳ ಬುದ್ಧಿವಂತರು ರೈತರು, ಜಲ್ದಿ ಹೋಗಿ ಕೊಟ್ಟವ್ರು ನೋಡಿ ಹುಡುಕಿ. ಹ್ಮ್ ಒಳ್ಳೆ ಪ್ರದೇಶ ಸಿಕ್ಕಿದೆ, ಒಳ್ಳೆ ಕೆಲಸ ಆಗಿದೆ, ಒಳ್ಳೇದಾಗುತ್ತೆ. ಬಾಣಾವರಕ್ಕೂ ಹತ್ರ ಇದೆ. ಇಲ್ಲಿ ಏಳು ಮೆಗಾವ್ಯಾಟ್, ಇಲ್ಲಿ ಏಳು ಸಿಗುತ್ತೆ. ಈ ಈ ಇಲ್ಲಿ ಬಾಣಾವರಕ್ಕೆ ಏಳು ಹೋಗುತ್ತೆ. ಐವತ್ ಮೆಗಾವ್ಯಾಟ್ ಇದ್ರ ಏಳು, ಇವತ್ತು ಐವತ್ ಮೆಗಾವ್ಯಾಟ್ ಚಾಲನೆ ಕೊಡ್ತೀವಿ. ಹೌದು. ಬರೀ ಅರಸೀಕೆರೆ ತಾಲೂಕಲ್ಲಿರೋ ಸೋಲಾರ್ ಅಲ್ಲ, ಇದನ್ನ ಟಿ ಸಿ ರಿಪೇರಿಗೆ ಕಂಬ ಹಾಕಕ್ಕೆ, ವೈರ್ ಲೈನ್ ಹಳೆ ವೈರ್ ಚೇಂಜ್ ಮಾಡಿ ಹೊಸ ವೈರ್ ಹಾಕಕ್ಕೆ ಹಳ್ಳಿಗಳಿಗೆ ಹತ್ತು ಕೋಟಿ. ಈಗ ಇಡೀ ಇದರಲ್ಲಿ ಫಸ್ಟ್ ಬ್ಯಾಚ್ ಅಲ್ಲಿ ಆರು ಪಂಚಾಯತಿ ತಗೊಂಡಿದೀವಿ. ಆಮೇಲೆ ಇನ್ನಾರು ಪಂಚಾಯತಿ ತಗೋತೀವಿ. ತಗೊಂಡು ಒಂದ್ ಕಡೆಯಿಂದ ಎಲ್ಲನೂ ಹಾಕ್ತೀವಿ. ಈಗ ಶಾನೆಗೆರೆ ತಗೊಂಡಿದ್ವಿ ಬಾಣಾವರ ಹೋಬಳಿಲಿ. ಈಗ ಇದಾದ್ಮೇಲೆ ಹಿಂಗೆ ಆರ್ನಹಳ್ಳಿ, ಕಣ್ಕಟ್ಟೆ, ತಳ್ಳೂರು, ಮಹದೇವಪುರ, ಆಮೇಲೆ ಹಿಂಗೆ ಎಲ್ಲ ಊರುಗಳಿಗೂ ತಗೊಂಡು ಇನ್ನೊಂದು ಈಗ ಇಲ್ಲ, ನಾನು ನಿನ್ನೆ ಮಾತಾಡಿ ಬಂದಿದ್ದೀನಿ, ಇನ್ನತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿದರೆ ನೀವು ಎಸ್ಟಿಮೇಟ್ ನಾನು ಊರು ಹೇಳ್ತೀನಿ, ಎಸ್ಟಿಮೇಟ್ ರೆಡಿ ಮಾಡ್ಕೊಳ್ಳಿ, ಇನ್ನತ್ತು ಕೋಟಿ ತರ್ತೀನಿ. ಬಾಣಾವರನೂ ಹೇಳ್ತೀನಿ, Banavara M E S S centre ಇರೋದ್ರಿಂದ, ನಿಮ್ಮದೇ ಸ್ಟೇಷನ್ ಇರೋದ್ರಿಂದ ಅಲ್ಲಿ ಅವಶ್ಯಕತೆ ಇಲ್ಲ, ಅಲ್ಲಿ ಹೆಂಗಾರ ಮಾಡಿಸ್ಕೋಬಹುದು. ಹಳ್ಳಿ ಕಡೆ ಕಡೆ ಸ್ವಲ್ಪ ಮಾಡೋಣ, ಎಲ್ಲ ಊರಿಗೂ ಕೊಡೋಣ, ಎಲ್ಲಾನು ಮಾಡ್ಕೊಡೋಣ ಅಂತಕ್ಕಂಥದ್ದನ್ನು ಹೇಳಿ ಈಗ ಹೇಳ್ತಾರೆ. ಇದಕ್ಕೂ ಒಂದು ಆಡಿಯೋದಲ್ಲಿ ಬಿಟ್ಟಿದ್ರು, ಸೋಲಾರು ದುಡ್ಡು ಹೊಡೆಯಕ್ಕೋಸ್ಕರ ತಂದ ಶಿವಲಿಂಗೇಗೌಡ ಅಂತ. ಎಷ್ಟೆಷ್ಟ ಎಷ್ಟೆಷ್ಟು ಕೋಟಿ ಕೊಟ್ಟಿರಿ ನಂಗೆ? ಹಂಗೆ ಆ ಅಂತವ್ರು ಇದಾರೆ ಇಲ್ಲಿ, ದುಡ್ಡು ಹೊಡಿಯಕ್ ಸೋಲಾರ್ ತತ್ತಾರಂತೆ. ಯಾರು ಕೊಡೋರು ದುಡ್ಡ? ಅವನೇ ಆ ಕಾಂಟ್ರಾಕ್ಟರ್ ಓನರನ್ನೇ ತಂದಿಲ್ಲ ಅವನು. ಐವತ್ ಮೆಗಾವಾಟು ಇನ್ನೂರ ಐವತ್ತು ಕೋಟಿ, ಹತ್ತು ಕೋಟಿ ಟಿ ಸಿ ರಿಪೇರಿ ಬಂದಿದೆ ಎಕ್ಸ್ಟ್ರಾ. ಟಿ ಸಿ ದುರಸ್ತಿಗೊಳಿಸಕ್ಕೆ ಲೈನ್ ದಿವಸ ಬರಲ್ಲ, ನನ್ ಟೀಶ್ ಹೋತು, ನನಗೆ ಟೀಶ್ ಇಲ್ಲ, ನನಗೆ ಅದೋತು ಇದೋತು, ಲೈನ್ ಇಲ್ಲ ಅಥವಾ ಅವೆಲ್ಲ ದುರಸ್ತಿಗೆ ಇಷ್ಟನ್ನ ಮಾಡಿದೀವಿ. ಇದು ಬಹಳ ಎಸೆನ್ಸಿಯಲ್ ಇತ್ತು. ದಿವಸ ಕೇಳಿ ಕೇಳಿ ಇದೀಗ ಇಲ್ಲ, ಇದು ಒಂತವ ಇದು ಒಟ್ಟು ಎಲ್ಲಾ ಕಡೆಯಿಂದ ಸೇರಿ ಇನ್ನೂರ ನಲವತ್ತೊಂಬತ್ತು ಎಕರೆ ಐವತ್ತು ಎಕರೆ ಆಗಿದೆ. ಸಂಕೋಟನಹಳ್ಳಿ, ಬಾಗೇಶ್ಪುರ ಹಿಂಗೆ ಮಾಡಿ ಕೆಲಸ ಆಗಿದೆ. ಈಗ ಅಲ್ಲಿ ಭಾಗ್ಯ ಕಾಯ್ತಾ ಇದ್ದಾರೆ, ಅಲ್ಲಿಗೆ ಹೋಗೋಣ. ದಯಮಾಡಿ ಇದನ್ನ ಚೆನ್ನಾಗಿ ಆ ಕಾಂಟ್ರಾಕ್ಟರ್ಗೆ ಸ್ವಲ್ಪ ಇದು ಮಾಡ್ಕೊಳ್ಳಿ.
ವಿಘ್ನದಂತ ನೋಡಿ ಸರಿದ ಸೋತು ಧನ್ಯನಾದ ಭಕ್ತನು ಕೊಟ್ಟ ಮಣಿಯ ಜೊತೆ ಜಾಂಬವತಿ ಕನ್ಯಾಲಾಭ ನೀಡಿದ ಸಂಕಷ್ಟಹರ ಗಣಪತಿ.
ಕೊಡ್ತೀನಿ ಕೊಡ್ತೀನಿ. ಮೊನ್ನೆ ಒಂದು ನಂಬರ್.